ಬ್ಯಾಂಕಿನ ಅಧ್ಯಕ್ಷರನ್ನಾಗಿ ಸೂಲಿಕುಂಟೆ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಜಯಶೀಲರಾಗಿರ್ತಕ್ಕಂಥ ನೈಸ್ ಇಂಟರ್ನ್ಯಾಷನಲ್ ಶಾಲೆಯ ಮುಖ್ಯಸ್ಥರಾಗಿರ್ತಕ್ಕಂಥ ರಘುನಾಥ್ ಅವರನ್ನು ಪಕ್ಷ ಆಯ್ಕೆ ಮಾಡಿದೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರನ್ನಾಗಿ ಅಮರ್ನಾರಾಯಣ್ ಅವರನ್ನು ಇವತ್ತು ನಾವು ಆಯ್ಕೆ ಮಾಡಿದ್ದೀವಿ. ಇದು ಕಾಂಗ್ರೆಸ್ ಪಕ್ಷದ ಮುಖಂಡರ, ಇಬ್ಬರು ಶಾಸಕರುಗಳ ಎಲ್ಲರ ಒಂದು ತೀರ್ಮಾನದಂತೆ ಇವತ್ತು ನಾವು ಒಮ್ಮತವಾಗಿ ಆಯ್ಕೆಯನ್ನು ಮಾಡಿದ್ದೇವೆ. ಆಂತರಿಕವಾಗಿ ನಾವು ಮಾತಾಡಿಕೊಂಡಿದ್ದೇವೆ. ಇಪ್ಪತ್ತು ತಿಂಗಳ ಕಾಲ ಅವಧಿಗೆ ರಘು ಅವರನ್ನು ಅಧ್ಯಕ್ಷರಾಗಿ ಮಾಡಿದ್ದೇವೆ. ಉಳಿದ ಅವಧಿಗಳಿಗೆ ನಾವು ಇಬ್ಬರು ಶಾಸಕರು ಮುಖಂಡರು ಚರ್ಚೆ ಮಾಡಿ ನಂತರ ತೀರ್ಮಾನವನ್ನು ಮಾಡ್ತೇವೆ. ಈ ಒಂದು ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಎರಡು ಅವಧಿಗಳಿಗೆ ಅಧ್ಯಕ್ಷರಾಗಿದ್ದಂಥ ಎಚ್ ಕೆ ನಾರಾಯಣಸ್ವಾಮಿ ಅವರು ಸೂಕ್ತವಾದ ಅಭ್ಯರ್ಥಿಯಾಗಿದ್ದರು. ಮೂರನೇ ಬಾರಿಗೆ ಅವರನ್ನು ಆಯ್ಕೆ ಮಾಡಬೇಕು ಅಂತ ನಾವೆಲ್ಲ ಕೂಡ ಅಂದ್ಕೊಂಡಿದ್ವಿ. ಆದರೆ ಕೆಲವು ಕಾರಣಾಂತರಗಳಿಂದ ರಾಜಕೀಯ ರಾಜಕೀಯವಾಗಿ ಎಲ್ಲರೂ ಕೂಡ ಶಕ್ತಿ ತುಂಬಬೇಕು ಅಂತ ಹೇಳಿ ಇವತ್ತು ನಾರಾಯಣ ಸ್ವಾಮಿ ಅವರನ್ನು ಮನವೊಲಿಸಿ ಅವರ ನಿರ್ದೇಶನದ ಮೇರೆಗೆ ರಘುನಾಥ್ ಅವರನ್ನು, ಅಮರನಾರಾಯಣ ಅವರನ್ನು ನಾವಿವತ್ತು ಆಯ್ಕೆ ಮಾಡಿದ್ದೇವೆ. ಎಚ್ ಕೆ ನಾರಾಯಣ ಸ್ವಾಮಿ ಅವರು ಅಧ್ಯಕ್ಷರಾದ ಮೇಲೆ ಎರಡು ಅವಧಿಗಳಲ್ಲಿ ಈ ಬ್ಯಾಂಕು ಸಾಕಷ್ಟು ಸುಧಾರಣೆಯನ್ನು ಕಂಡಿದೆ. ಇಲ್ಲಿ ಕಟ್ಟಡವನ್ನು ಕಟ್ಟಿದ್ದೇವೆ. ಕೋಟ್ಯಾಂತರ ಸಾಲವನ್ನು ರೈತರಿಗೆ ಕೊಟ್ಟಿದ್ದೇವೆ. ಪಿಗ್ಮಿ ಮುಂತಾದ ಸ್ಕೀಮ್ಗಳನ್ನು ಮಾಡಿ ಬಡವರು ಸಾಲ ಕೊಟ್ಟಿದ್ದೇವೆ. ಇನ್ನು ಮುಂದುವರೆದು ಇವತ್ತು ಈ ಬ್ಯಾಂಕಿಗೆ ಹಿಂದೆ ಆದಾಯ ಆದಾಯ ಇರಲಿಲ್ಲ. ಎಚ್ ಕೆ ನಾರಾಯಣಸ್ವಾಮಿ ಅಧ್ಯಕ್ಷರಾದ ಮೇಲೆ ಇದಕ್ಕೆ ಆದಾಯ ಬರುವಂಥ ಮೂಲವನ್ನು ಮಾಡಿರ್ತಕ್ಕಂಥ ಯಾರಾದರೂ ಅಧ್ಯಕ್ಷರಾಗಿದ್ದರೆ ಅದು ಎಚ್ ಕೆ ನಾರಾಯಣಸ್ವಾಮಿ.
ನಮಗೆಲ್ಲ ಒಳ್ಳೆಯ ಆಸೆ ಇತ್ತು, ಮೂರನೇ ಅವಧಿಗೆ ಹ್ಯಾಟ್ರಿಕ್ ಮಾಡಬೇಕು ಎಚ್ ಕೆ ನಾರಾಯಣಸ್ವಾಮಿ ಅವರನ್ನ ಅಂತ. ಆದರೆ ನಾವು ಗೌರವಾನ್ವಿತ ನಮ್ಮ ಅಣ್ಣ ಗೋವಿಂದ ಗೌಡರು, ಸಹೋದರಿ ರೂಪಕಲಾ ಚರ್ಚೆ ಮಾಡಿ ಅವರನ್ನು ಇನ್ನೂ ಹೆಚ್ಚಿನ ಹುದ್ದೆಗೆ ಕಳಿಸ್ಕೊಡೋಣ. ಎಚ್ ಕೆ ನಾರಾಯಣ ಸ್ವಾಮಿ ಅನುಭವಸ್ಥರಾಗಿದ್ದಾರೆ, ಬಹಳಷ್ಟು ವರ್ಷಗಳ ಕಾಲ ಈ ಪಿ ಎಲ್ ಡಿ ಬ್ಯಾಂಕಲ್ಲಿ ರೈತ ಸಮಸ್ಯೆಗಳ ಬಗ್ಗೆ ಅರ್ಥಕೊಂಡಿದ್ದಾರೆ. ಹಾಗಾಗಿ ಅವರನ್ನು ರಾಜ್ಯ ಮಟ್ಟಕ್ಕೆ ಕಳಿಸ್ಕೊಳ್ಳೋಣ ಅಂತೇಳಿ ನಿಶ್ಚಯವನ್ನು ಮಾಡಿ ಇವತ್ತು ನಾವು ರಂಗನಾಥ್ ಅವರನ್ನು ಅಧ್ಯಕ್ಷರಾಗಿ ಮಾಡಿದ್ದೇವೆ. ನಮ್ಮ ಉದ್ದೇಶ ಇಷ್ಟೇ, ಇವತ್ತು ಕೋಲಾರ ಕೆ ಜಿ ಎಫ್ ಕ್ಷೇತ್ರಗಳು ಆ ಇಬ್ಬರು ಶಾಸಕರು ಮುಖಂಡರು ನಾವು ಯಾರು ಬೇರೆ ಬೇರೆ ಅಲ್ಲ. ಯಾವುದೇ ವಿಚಾರ ಬಂದಾಗ ಕೂಡ ಒಮ್ಮತವಾಗಿ ನಾವು ತೀರ್ಮಾನಗಳನ್ನು ತಗೊಳ್ತೇವೆ. ಇವತ್ತು ಕ್ಷೇತ್ರಗಳ ಎರಡೂ ಕ್ಷೇತ್ರಗಳ ಅಭಿವೃದ್ಧಿ ಆಗಬೇಕಾದ್ರೆ ಪರಸ್ಪರ ರಸ್ತೆಗಳ ಅಭಿವೃದ್ಧಿ ಆಗಬೇಕು ಅಂತೇಳಿ ನಾವು ಆ ವಿಚಾರದಲ್ಲೂ ಕೂಡ ಸೂಕ್ತವಾಗಿ ಚರ್ಚೆ ಮಾಡಿ ತಗೊಳ್ತೇವೆ. ಮತ್ತು ಇತ್ತೀಚೆಗೆ ಕೋಚಿಮುಲ್ನಲ್ಲಿ ಆಗಿರ್ತಕ್ಕಂಥ ಹಗರಣಗಳ ಬಗ್ಗೆ ಈಗಾಗಲೇ ನಾನು ಮಾಹಿತಿ ಪಡ್ಕೊಂಡಿದ್ದೇನೆ. ಅದನ್ನು ಮುಖಂಡರು ಚರ್ಚೆ ಮಾಡಿ ನಾಳೆ ಅಥವಾ ನಾಳಿದ್ದು ಪ್ರತ್ಯೇಕವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿ ಆ ಕೋಚಿಮುಲ್ನಲ್ಲಿ ಏನೆಲ್ಲ ಹಗರಣಗಳಾಗಿದೆ, ರೈತರಿಗೆ ಯಾವ ರೀತಿ ಅನ್ಯಾಯ ಆಗಿದೆ.
ಏನು ಈ ಬಂಗಾರಪೇಟೆ ಕೆ ಜಿ ಎಫ್ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ಅಧ್ಯಕ್ಷರನ್ನಾಗಿ ಇವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರು, ಬಂಗಾರಪೇಟೆಯ ಶಾಸಕರು, K U I D F C ಅಧ್ಯಕ್ಷರಾದಂತಹ ಎಸ್ ಎನ್ ನಾರಾಯಣ ಸೋಮಣ್ಣವರು ಮತ್ತು ಕೆ ಜಿ ಎಫ್ ಕ್ಷೇತ್ರದ ಶಾಸಕರಾದಂತಹ ರೂಪಕಲಾ ಮೇಡಮ್ ಅವರು ಇವತ್ತು ನಮ್ಮನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಇವತ್ತು ಏನು ಈ ಬ್ಯಾಂಕ್ನ ಹತ್ತು ವರ್ಷಗಳಿಂದ ಅಧ್ಯಕ್ಷರಾಗಿ ನಡೆಸ್ಕೊಂಡು ಬಂದಂತಹ ನಮ್ಮ ಅಧ್ಯಕ್ಷರಾದಂತಹ ಎಚ್ ಕೆ ನಾರಾಯಣ ಸೋಮಣ್ಣವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ, ಇವತ್ತಿಷ್ಟು ಜನ ನಾವು ಕಾಂಗ್ರೆಸ್ ಇವತ್ತು ಹದಿನೈದು ಸ್ಥಾನಗಳಲ್ಲಿ ಗೆದ್ದು ಬರಬೇಕಾದ್ರೆ ಇದಕ್ಕೆ ಪ್ರಮುಖ ಕಾರಣರಾದಂಥವ್ರು ಎಚ್ ಕೆ ನಾರಾಯಣ ಸೋಮಣ್ಣವರು, ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಇವತ್ತು ನಮ್ಮ ಜೊತೆ ಯಾರು ಚುನಾವಣೆಯಲ್ಲಿ ಆಯ್ಕೆಯಾಗಿ ಬಂದು ಇವತ್ತು ನಿರ್ದೇಶಕರಾಗಿ ಇವತ್ತು ನನಗೆ ಸಹಕರಿಸಿ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿರ್ತಾರೆ, ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಎಲ್ಲರ ಸಹಮತದೊಂದಿಗೆ ನಾರಾಯಣ ಸೋಮಣ್ಣವರು ಮತ್ತು ಎಲ್ಲ ಹಿರಿಯರ ಮಾರ್ಗದರ್ಶನದೊಂದಿಗೆ ಹಿಂದೆ ಹೇಗೆ ಉತ್ತಮವಾಗಿ ಬ್ಯಾಂಕನ್ನು ನಡ್ಸ್ಕೊಂಡ್ಬಂದ್ರು ಅದೇ ರೀತಿ ಮುಂದೆನೂ ಬ್ಯಾಂಕನ್ನು ನಡ್ಸ್ಕೊಂಡ್ಬಂದು ಎಲ್ಲ ರೈತರಿಗೆ ಹೆಚ್ಚು ಅನುಕೂಲ ಆಗೋ ರೀತಿಯಲ್ಲಿ ಮಾಡಿ ಈ ಬ್ಯಾಂಕನ್ನು ಮುಂದುವರಿಸ್ತೀವಿ ಅಂತೇಳಿ ಎಲ್ಲರ ಮುಂದೆ ನಾನು ಮಾತು ಕೊಡ್ತಾ ಇದ್ದೀನಿ.